ಅಡಿಕೆ ಜೊತೆಗೆ ಉಪ ಬೆಳೆ ಮಾಡ್ಬೋದು, ಮಿಶ್ರ ಬೆಳೆ ಮಾಡ್ಬೋದು. ಹಿಂದಿನ ವಿಡಿಯೋದಲ್ಲಿ ನಾನು ಈ ವರ್ಷದ ಅಡಿಕೆ ಫಸಲಿನ ಬಗ್ಗೆ ಹೇಳಿದ್ದೆ. ಈ ವರ್ಷ ಎಲ್ಲರಿಗೂ ಮಂಡೆ ಬಿಸಿ, ಫಸಲಿಲ್ಲ, ಅರ್ಧಕ್ಕಿಂತಲೂ ಫಸಲು ಕಡಿಮೆ. ಬೇರೆ ಬೇರೆ ಕಾರಣಗಳಿರ್ಬೋದು. ಕಮೆಂಟ್ ಸೆಕ್ಷನ್ ಅಲ್ಲಿ ಅನೇಕರು ತಮ್ಮ ತಮ್ಮ ಅಭಿಪ್ರಾಯ ತಿಳಿಸಿದ್ದೀರಿ. ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ರೋಗ. ರೋಗ ಯಾಕೆ ಬಂತು? ಹವಾಮಾನ ಸರಿ ಇಲ್ಲ. ಹವಾಮಾನ ಸರಿ ಇಲ್ಲದರಿಂದಾಗಿ ರೋಗ ತುಂಬಾ ಪಸರಿಸಿದೆ, ತುಂಬಾ ಜಾಗಕ್ಕೆ ಅಟ್ಯಾಕ್ ಆಗಿದೆ, ಹೊಸ ಹೊಸ ರೋಗಗಳು ಬಂದಿವೆ. ಅದರಿಂದಾಗಿ ಅಡಿಕೆ ಫಸಲು ಕಡಿಮೆ. ಹಿಂಗಾರ ಚೆನ್ನಾಗಿ ಬಂದಿದೆ, ಆದರೆ ಸರಿಯಾಗಿ ಪಾಲಿನೇಷನ್ ಆಗದೆ ಅಡಿಕೆ ಬರ್ತಾ ಇರಲಿಲ್ಲ. ಪಾಲಿನೇಷನ್ ಆಗಿ ಇದ್ರೂ ಕೂಡ ಅಡಿಕೆ ಹರಳುಗಳು ಉದುರ್ತಾ ಇತ್ತು, ಅದರಿಂದಾಗಿ ಫಸಲು ಕಡಿಮೆ. ಹಾಗಾದ್ರೆ ಏನು ಪರಿಹಾರ ಮಾಡ್ಬೋದು ಅಂತ ಕೇಳಿದ್ರೆ, ನನ್ನ ಅಭಿಪ್ರಾಯ ಅಂತ ಹೇಳಿದ್ರೆ ಮಿಶ್ರ ಬೆಳೆ ಮಾಡುವಂಥದ್ದು, ಉಪ ಬೆಳೆ ಮಾಡುವಂಥದ್ದು. ಅಡಿಕೆ ಜೊತೆಗೆ ಅಡಿಕೆಯನ್ನು ಬಿಟ್ಟು ಇನ್ನೊಂದು ಹೊಸ ಬೆಳೆ ಮಾಡ್ಲಿಕ್ಕೆಲ್ಲ ಕಷ್ಟ ಆಗ್ತದೆ. ಕರಾವಳಿ ಪ್ರದೇಶದಲ್ಲಿ, ಮಲೆನಾಡು ಪ್ರದೇಶದಲ್ಲೆಲ್ಲ ಅಡಿಕೆಯನ್ನೇ ಹೆಚ್ಚು ನೆಚ್ಚಿಕೊಂಡಿದ್ದಾರೆ ಕೃಷಿಕರು. ತುಂಬಾ ವರ್ಷಗಳಿಂದ, ಹಲವಾರು ವರ್ಷಗಳಿಂದ ಇದರ ಮುಖ ಮುಖಾಂತರವೇ ನಾವು ಜೀವನ ಮಾಡ್ತಾ ಇದ್ದೇವೆ. ಅದನ್ನು ಬಿಟ್ಟು ಹೊಸದಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಹೇಗೆ ತೊಂದರೆ ಬರ್ತದೆ ಅಂತ ಹೇಳಿ ನಾವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಅಡಿಕೆ ಜೊತೆಗೆ ಉಪ ಬೆಳೆ ಮಾಡ್ಬೋದು, ಮಿಶ್ರ ಬೆಳೆ ಮಾಡ್ಬೋದು. ಏನು ಮಾಡ್ಬೋದು ಅಂತ ಹೇಳಿ ನೋಡಿದ್ರೆ ಮುಖ್ಯವಾಗಿ ಕಾಳುಮೆಣಸು. ಈ ವರ್ಷ ಕಾಳುಮೆಣಸು ಕೃಷಿಕರಿಗೆಲ್ಲ ಒಳ್ಳೆ ಇಳುವರಿ ಬಂದಿದೆ, ಬಂಪರ್ ಕ್ರಾಪ್ ಅಂತ ಹೇಳ್ಬೋದು. ಹಾಗಾಗಿ ಅಡಿಕೆ ಜೊತೆಗೆ ಅದಕ್ಕೆ ಅವಲಂಬಿತವಾದ ಕಾಳುಮೆಣಸು ಕೃಷಿ ಮಾಡಿದ್ರೆ ಒಳ್ಳೆಯ ಇಳುವರಿಯನ್ನು ಪಡೆಯಬಹುದು. ಮತ್ತೆ ಕಾಳುಮೆಣಸು ಮತ್ತೆ ಅಡಿಕೆ ಒಂದು ಜೊತೆಯಾದಂತ ಬೆಳೆ. ಅಡಿಕೆಗೆ ನಾವು ಕಾಳುಮೆಣಸಿನ ಬಳ್ಳಿಗಳನ್ನು ನೆಡಬಹುದು. ಅದಲ್ಲದೆ ಅನೇಕ ಕೃಷಿಕರು ಅದರ ಮಧ್ಯದಲ್ಲಿ ಸಿಮೆಂಟ್ ಕಂಬಗಳನ್ನು, ಪೈಪ್ಗಳನ್ನು ಹಾಕಿ ಅದಕ್ಕೂ ಕೂಡ ಕಾಳುಮೆಣಸಿನ ಬಳ್ಳಿಯನ್ನು ನೆಟ್ಟಿದ್ದಾರೆ. ಇದರಿಂದಾಗಿ ನಮ್ಗೆ ಅಡಿಕೆ ಬೆಳೆಯಲ್ಲಿ ಆದಂತಹ ನಷ್ಟವನ್ನು ಕಾಳುಮೆಣಸಿನ ಬಳ್ಳಿಯಲ್ಲಿ ಬಳ್ಳಿಯ ಆ ಕಾಳುಮೆಣಸಿನ ಬೆಳೆಯಲ್ಲಿ ನಾವು ಸರಿದೂಗಿಸಿಕೊಳ್ಬಹುದು, ಹೆಚ್ಚು ಸಮಯ ಇಟ್ಟುಕೊಳ್ಳಬಹುದು. ಕಾಳುಮೆಣಸಿನ ಕೃಷಿಯನ್ನು ಹೇಗೆ ಮಾಡ್ಬೋದು, ಅದರ ನಿರ್ವಹಣೆ ಹೇಗೆ ಅಂತೇಳಿ ನಾನು ನನ್ನ ಮದ್ದಿನ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೇನೆ. ನೀವು ಏನಾದ್ರೂ ಡೌಟ್ ಇದ್ರೆ ಅದನ್ನು ನೋಡ್ಬೋದು. ಪ್ರತಿ ಅಡಿಕೆ ಗಿಡಕ್ಕೂ ಕೂಡ ನಾವು ಕಾಳುಮೆಣಸಿನ ಬಳ್ಳಿಯನ್ನು ಬಿಡ್ಬೋದು. ಹಾಗಾಗಿ ನಮ್ಗೆ ಇಳುವರಿ ಕೂಡ ಜಾಸ್ತಿ ಸಿಗ್ತದೆ. ಈಗ ಒಂದು ಎಕರೆಗೆ ಐನೂರರಷ್ಟು ಅಡಿಕೆ ಗಿಡಗಳನ್ನು ನೆಟ್ರೆ ಐನೂರರಷ್ಟು ಕಾಳುಮೆಣಸಿನ ಗಿಡಗಳನ್ನು ಕೂಡ ನಾವು ನಾಟಿ ಮಾಡಬಹುದು, ಬಳ್ಳಿಗಳನ್ನು ನಾಟಿ ಮಾಡಬಹುದು. ಹಾಗಾಗಿ ಒಳ್ಳೆಯ ಇಳುವರಿಯನ್ನು ಕೂಡ ಪಡೆಯಬಹುದು. ಇದಲ್ಲದೆ ಜಾಯಿಕಾಯಿ ಕೃಷಿಯನ್ನು ಮಾಡಬಹುದು. ಜಾಯಿಕಾಯಿ ಕೃಷಿ ಕಾಳುಮೆಣಸಿನಷ್ಟು ನಾವು ಹೆಚ್ಚು ಇಳುವರಿ ಸಿಗದಿದ್ರು ಒಂದು ಮಿಶ್ರ ಬೆಳೆಯಾಗಿ ಮಾಡ್ಲಿಕ್ಕೆ ಅಡಿಕೆ ತೋಟದೊಳಗೆ ಒಂದು ಉತ್ತಮವಾದಂತ ಬೆಳೆ. ಅಡಿಕೆ ಮತ್ತು ತೆಂಗಿನ ಮಧ್ಯದಲ್ಲಿ ನಾವು ಜಾಯಿಕಾಯಿ ಕೃಷಿಯನ್ನು ಕೂಡ ಮಾಡ್ಲಿಕ್ಕಾಗ್ತದೆ. ಜಾಯಿಕಾಯಿಗೆ ಮುಖ್ಯವಾಗಿ ನೆರಳು ಬೇಕು. ತುಂಬಾ ಬಿಸಿಲಾಗಿ ಆ, ಬರೀ ಜಾಯಿಕಾಯಿ ಕೃಷಿ ಅಂತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂಟರ್ ಕ್ರಾಪಿಗೆ, ಒಂದು ಮಿಕ್ಸೆಡ್ ಕ್ರಾಪಿಗೆ ಒಂದು ಉತ್ತಮವಾದಂತಹ ಬೆಳೆ ಜಾಯಿಕಾಯಿ.
ಅಂದಾಜು ಒಂದು ನಲವತ್ತು ಅಡಿಗಳಿಗೊಂದರಂತೆ ನಾವು ಜಾಯಿಕಾಯಿ ಗಿಡಗಳನ್ನು ನಾಟಿ ಮಾಡಬೇಕಾಗ್ತದೆ. ಇದಲ್ಲದೆ ಕೊಕ್ಕೋ, ಕೊಕ್ಕೋವನ್ನು ಕೂಡ ಒಂದು ಉತ್ತಮವಾದ ಮಿಶ್ರ ಬೆಳೆಯಾಗಿ ನಾವು ಅಡಿಕೆ ತೋಟದೊಳಗೆ ಅಥವಾ ತೆಂಗಿನ ತೋಟದೊಳಗೆ ಮಾಡ್ಬೋದು. ಅನೇಕ ಜನರು ಕರಾವಳಿ ಪ್ರದೇಶದಲ್ಲೆಲ್ಲ, ಕರ್ನಾಟಕ, ತಮಿಳುನಾಡು, ಕೇರಳದ ಕರಾವಳಿ ಪ್ರದೇಶದಲ್ಲಿ ಅನೇಕ ಕೃಷಿಕರು ಜಾಯಿಕಾಯಿ ಮತ್ತೆ ಕೊಕ್ಕೋವನ್ನು ಮಿಶ್ರ ಬೆಳೆಯಾಗಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಒಂದು ಕೃಷಿಯಲ್ಲಿ ತೊಂದರೆ ಆದ್ರೆ ಮತ್ತೊಂದು ಮೇಕಪ್ ಮಾಡಿಕೊಳ್ತದೆ. ಇತ್ತೀಚೆಗೆ ಜಾಯಿಕಾಯಿ ಮತ್ತೆ ಕೊಕ್ಕೋಗೆ ಒಳ್ಳೆ ಡಿಮಾಂಡ್ ಇದೆ. ಇದಲ್ಲದೆ ಇತ್ತೀಚೆಗೆ mangosteen ಬೆಳೆ ಕೂಡ ತುಂಬಾ ಮುನ್ನೆಲೆಗೆ ಬಂದಿದೆ. ಕೇರಳದಲ್ಲಿ ಹೆಚ್ಚು ಮಾಡ್ತಾ ಇದ್ರು, ಈಗ ಕರಾವಳಿ ಕರ್ನಾಟಕದ ಪ್ರದೇಶದಲ್ಲಿ ಕೂಡ mangosteen ಅನ್ನು ಒಂದು ಉತ್ತಮ ಮಿಶ್ರ ಬೆಳೆಯಾಗಿ ಮಾಡ್ತಾ ಇದ್ದಾರೆ. ಈಗ ಜಾಯಿಕಾಯಿ ಬೆಳೆ ಮಾಡ್ತಾ ಇರುವ ರೀತಿಯಲ್ಲೇ ನಾವು mangosteen ಅನ್ನು ಮಾಡ್ಬೋದು. ಅದು ಕೂಡ ನೆರಳಲ್ಲಿ ಮಾತ್ರ ಒಳ್ಳೆಯ ಫಸಲನ್ನು ಕೊಡುವಂತದ್ದು. ಅದೇ ರೀತಿ ನಾವು mangosteen ಗಿಡಗಳನ್ನು ಕೂಡ ಅಡಿಕೆ ತೋಟ ಅಥವಾ ತೆಂಗಿನ ತೋಟದ ಮಧ್ಯದಲ್ಲಿ ನಲವತ್ತು ಅಡಿಗಳಿಗೊಂದರಂತೆ ನಾವು ನಾಟಿ ಮಾಡಬೇಕಾಗ್ತದೆ. ಇತ್ತೀಚೆಗೆ ಕಾಫಿ ಬೆಳೆ ಕೂಡ ತುಂಬಾ ಪ್ರಚಲಿತದಲ್ಲಿದೆ ಕರಾವಳಿ ಪ್ರದೇಶದಲ್ಲಿ. ನಾವು ಮೊದಲೆಲ್ಲ ನೋಡಿದ್ರೆ ಕೂರ್ಗ್, ಚಿಕ್ಕಮಗಳೂರು ಅಂತ ಪ್ರದೇಶದಲ್ಲಿ ಕಾಫಿ ಬೆಳೆಯನ್ನು ನೋಡ್ತಾ ಇದ್ದೆವು. ಈಗ ನಮ್ಮ ಕರಾವಳಿಯ ಕೃಷಿಕರಿಗೂ ಕೂಡ ಕಾಫಿ ಬೆಳೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿಗೆ ಹೊಂದಿಕೆ ಆಗುವಂತ, ಇಲ್ಲಿಯ ಹವಾಮಾನಕ್ಕೆ ಹೊಂದಿಕೆ ಆಗುವಂತ ಕಾಫಿ ತಳಿಯನ್ನು ಆಯ್ಕೆ ಮಾಡಿದರೆ ಉತ್ತಮ. ಇನ್ನು ವೆನಿಲಾ, ವೆನಿಲಾವನ್ನು ಕೂಡ ಅಡಿಕೆ ಬೆಳೆಯ ಜೊತೆಗೆ ಮಿಶ್ರ ಬೆಳೆಯಾಗಿ ಮಾಡಬಹುದು. ಕೆಲವು ವರ್ಷಗಳ ಹಿಂದೆ ತುಂಬಾ ಜನ ವೆನಿಲಾ ಬೆಳೆದಿದ್ದಾರೆ. ಆದ್ರೆ ಬೇರೆ ಬೇರೆ ಕಾರಣಗಳಿಂದಾಗಿ ಅದರ ಮಾರುಕಟ್ಟೆ ಬಿತ್ತು, ಎಕ್ಸ್ಪೋರ್ಟ್ ಮಾಡ್ಲಿಕ್ಕೂ ಕೂಡ ತೊಂದರೆ ಆಯಿತು, ನಮ್ಮ ಕ್ವಾಲಿಟಿ ಕೂಡ ಬೇರೆ ಬೇರೆ ಕಾರಣ ಇದೆ, ಅದು ಬಿಡಿ. ಈಗ ವೆನಿಲಾವನ್ನು ಕೂಡ ಮಿಶ್ರ ಬೆಳೆಯಾಗಿ ಕೆಲವು ಜನ ಮಾಡ್ತಾ ಇದ್ದಾರೆ. ಅದರಲ್ಲಿಯೂ ತೊಂದರೆ ಇದೆ. ನೆನೆಸಿದಷ್ಟು ಸುಲಭ ಅಲ್ಲ, ಪಾಲಿನೇಷನ್ ಬೆಳಿಗ್ಗೆ ಮಾಡಬೇಕು, ಸ್ವಲ್ಪ ಸ್ಕಿಲ್ಡ್ ಲೇಬರ್ ಬೇಕು, ಆ ತುಂಬಾ ರೋಗಗಳು ಕೂಡ ಇದೆ ಅದಕ್ಕೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಟ್ರಯಲ್ ಆಗಿ ನೋಡಿಕೊಂಡು ವೆನಿಲಾ ಬೆಳೆಯನ್ನು ಕೂಡ ಮಿಶ್ರ ಬೆಳೆಯಾಗಿ ನಾವು ಕೃಷಿಕರು ಮಾಡಬಹುದು. ಇನ್ನೊಂದು ಬಾಳೆ. ಬಾಳೆ ಕೂಡ ಒಂದು ಉತ್ತಮವಾದ ಮಿಶ್ರ ಬೆಳೆ, ಅಡಿಕೆಯ ಮಧ್ಯದಲ್ಲಿ ಕೂಡ ನಾವು ಮಾಡಬಹುದು. ಈಗ ಸದ್ಯಕ್ಕೆ ನೇಂದ್ರ ಜಾತಿಯ ಬಾಳೆಕಾಯಿಗೆ ಒಳ್ಳೆ ಬೆಲೆ ಇದೆ, ಒಳ್ಳೆಯ ಮಾರುಕಟ್ಟೆ ಕೂಡ ಇದೆ. ಕೃಷಿಕರು ಒಂದು ಟ್ರಯಲ್ ಆಗಿ ನೋಡಿಕೊಂಡು ತಮಗೆ ಸಾಧ್ಯವಾದಷ್ಟು ಬಾಳೆಯನ್ನು ಕೂಡ ಒಂದು ಅಡಿಕೆ ಅಥವಾ ಬೇರೆ ಯಾವುದೇ ಕೃಷಿಯ ಜೊತೆ ಉಪಬೆಳೆ ಅಥವಾ ಮಿಶ್ರ ಬೆಳೆಯಾಗಿ ಮಾಡಬಹುದು. ಇದಲ್ಲದೆ ಉಪಬೆಳೆಯಾಗಿ ನಾವು ತೆಂಗು, rambutan, dragon fruit ಮುಂತಾದ ಹಣ್ಣಿನ ಬೆಳೆಗಳನ್ನು ಕೂಡ ಮಾಡ್ಲಿಕ್ಕಾಗ್ತದೆ. dragon fruit ಮತ್ತೆ ರಂಬುಟಾನಿಗೆ ತುಂಬಾ ಬಿಸಿಲು ಬೇಕು. ನಾವು ಇಂಟರ್ ಕ್ರಾಪ್ ಮಿಶ್ರ ಬೆಳೆಯಾಗಿ ಅಡಿಕೆ ಜೊತೆ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೂ ಒಂದು ಸ್ವಲ್ಪ ಇರುವಂತ ಜಾಗದಲ್ಲಿ ನಾವು dragon fruit, rambutan ಅಂತ ಬೆಳೆಗಳನ್ನು ಮಾಡಿದ್ರೆ ಇದಲ್ಲದೆ ಅದು ನಮ್ಮ ಕೈ ಹಿಡಿತದೆ ಅಂತೇಳಿ ಹೇಳ್ಬೋದು. ಸಣ್ಣ ಕೃಷಿಕರೆಲ್ಲ ನಮ್ಮ ಅಡಿಕೆ ತೋಟದಲ್ಲಿ ಈಗ ಒಂದೆರಡು ಎಕರೆ ಇರುವಂತವರು ತರಕಾರಿ ಬೆಳೆಗಳನ್ನು ಮಾಡ್ಬೋದು, ವೀಳ್ಯದೆಲೆಯನ್ನು ಮಾಡ್ಬೋದು, ಬೇರೆ ಬೇರೆ ತರಕಾರಿ, ಹಲವಾರು ತರಕಾರಿ ನಮ್ಮ ಜಾಗದಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ದೊಡ್ಡ ಮಟ್ಟಿಗೆ ಅಲ್ಲದಿದ್ರು ಸಣ್ಣ ಮಟ್ಟಿಗೆ ತೋಟದ ಮಧ್ಯದಲ್ಲೆಲ್ಲ ಕೆಲವು ಕೃಷಿಗಳನ್ನು ಮಾಡಿದ್ರೆ, ಈಗ ಸೌತೆ, ಬೆಂಡೆ, ಬದನೆ, ಹಾಗಲಕಾಯಿ, ತೊಂಡೆ ಮುಂತಾದ ಬೆಳೆಗಳನ್ನು ಮಾಡಿದ್ರೆ ಆ, ಕೃಷಿಕರಿಗೆ ಒಂದು ಸ್ವಲ್ಪ ಸಮಯ, ಸ್ವಲ್ಪ ಸಣ್ಣ ಮಟ್ಟಿನ ಆದಾಯ ಆಗ್ತದೆ. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.